ನಿಮ್ಮ ಹೆಸರು?
ಕವಲಪ್ಪ.
ಯಾವ ಊರು?
ಸಂಕೇನಹಳ್ಳಿ, ಎಲ್ಲರಾಂಪುರ.
ಎಳೆರಾಂಪುರ ಕಾಲೋನಿ ಹತ್ರ.
ಹ್ಞೂ ಹ್ಞೂ, ಕಾಲೋನಿ.
ಎಷ್ಟು ತಿಂಗಳು ಕರುಗಳು?
ಆನೆ 1.5 ವರ್ಷ.
ಅಷ್ಟಾಗೈತಾ? ಹೌದಾ? ನೀವು ತೊಗೊಂಡು ಎಷ್ಟು ದಿನ ಆಯಿತು?
ನಾವು ಇಲ್ಲಿ ಇದ್ರಾಗೆ ಗುಡ್ಡ ಪರಿಷತ್ ತಗೊಂಡು.
ಕುಟ್ಟೆ ಪಕ್ಷ ತೊಗೊಂಡಿದ್ರಾ? ಎಷ್ಟಾಗಿತ್ತು ಅವಾಗ?
75.
75. ಈಗ ಏನು ಹೇಳ್ತಾ ಇದ್ದೀರಾ?
88 ಹೇಳ್ತೀವಿ.
88 ಹೇಳ್ತಾ ಇದ್ದೀರಾ. ಇನ್ನು ಈಗ ಇಳಿಸ್ಕೊಂಡು ಹೋಗ್ತಾ ಇದ್ದೀರಾ?
ಹ್ಞೂ ಹ್ಞೂ.
ಗೊಂತು ಮುಂದೆ ಮಾಡಿದ್ದೀರಾ? ಇಲ್ಲಿ ಮಾಡಿದ್ದೀರಾ? ಹಾಂ ಹಾಂ. ಈ ಸಲ ಮುಂಗಾರಿಗೆ ಕೆಲ್ಸಕ್ಕೆ ಆಗುತ್ತಾ?
ಹ್ಞೂ, ಮಾಡ್ಬೋದು.
ಮಾಡ್ಬೋದಾ ಕೆಲಸ? ಕೈ ತಿಂಡಿ ಏನು ಕೊಡ್ತಾ ಇದ್ದೀರಾ?
ಕೈ ತಿಂಡಿ ಬೂಸ ಹಾಕ್ತೀವಿ.
ಬೂಸ ಒಂದೇ. ಹಾಂ ಹಾಂ. ಅಂದರೆ ಮಾರ್ಬಿಟ್ಟು ಇಂಥವೇ ಸಣ್ಣ ಕರುಗಳು ತೊಗೊತೀರಾ, ಸ್ವಲ್ಪ ದೊಡ್ಡವ?
ಹ್ಞೂ, ಸಣ್ಣವೇ. ಇಲ್ಲ ಇಲ್ಲ, ಸಣ್ಣವೇ ತಗೊಳ.
ಸಣ್ಣವೇ ತೊಗೊತೀರಾ? ಸಾಕು ನಿಮಗೆ ವ್ಯವಸಾಯಕ್ಕೆ.
ಹ್ಞೂ
ಮತ್ತು ಈ ಜಾತ್ರೆ ಬಿಟ್ಟರೆ ನೆಕ್ಸ್ಟು ಮಧುಗಿರಿಗೆ ಹೋಗ್ತೀರಾ?
ಹ್ಞೂ.
ಅದಾದಮೇಲೆ ಬಡವನಹಳ್ಳಿ ಏನು ಹೋಗಲ್ಲ?
ಇನ್ನು ಹೋಗಲ್ಲ. ಇಲ್ಲ ಇಲ್ಲ.
ಹಾಂ ಹಾಂ. ಹ್ಞೂ ಸರ್, ನಿಮ್ಮ ಯಾವ ಊರೆಲ್ಲ ನೀವು?
ಕಟ್ಟಿಹಳ್ಳಿ,
ಹೆಟ್ಟಿಹಳ್ಳಿ, ಹಾವೇರಿ ಜಿಲ್ಲೆನಾ?
ಹಾವೇರಿ ಜಿಲ್ಲೆ.
ಎಲ್ಲ ಒಟ್ಟು ಎಷ್ಟು ಮಂದಿ ಬಂದಿದ್ದೀರಾ? ಎಲ್ಲ ಒಂದು ಕಡೆ ನಿಂತ್ಕೊಳ್ಳಿ ಬನ್ನಿ.
ಬಾರ್ ಅಂದ್ಕೊಡ ಯಾವ ಟಿವಿ
ಸ್ವಾಮಿ ನೀವು? ನಮ್ಮದು Girish V Hallikar ಅಂತ. ಎಲ್ಲ ಒಂದೊಂದು ಜೊತೆ ಹಾಕೊಂಡು ಹೋಗ್ತೀರಾ ಅಥವಾ ವ್ಯಾಪಾರಸ್ಥರು ಇದ್ದೀರಾ? ಎಲ್ಲ ರೈತರ? ಎಲ್ಲ ರೈತರು. ಎಲ್ಲ ಒಂದೊಂದು ಜೊತೆ ಅಷ್ಟೇ. ಈಗ ಎಷ್ಟು ಜೊತೆ ತೊಗೊಂಡಿದ್ದೀರಾ? ಇನ್ನೂ ತೊಗೊಂಡಿಲ್ಲ, ನೋಡ್ತಾ ಇದ್ದೀರಾ. ಅಂದರೆ ಬಂದು ಎಷ್ಟು ದಿನ ಆಯಿತು?
ನಿಮ್ಮ ಮೊನ್ನೆ ಬಂದೆ, ಮೊನ್ನೆ ಬೆಳಗ್ಗೆ.
ಬೆಳಗ್ಗೆ, ಇವತ್ತು ಬೆಳಗ್ಗೆ. ಇನ್ನೂ ಇರ್ತೀರಾ 2 ದಿನ? ಎಲ್ಲ ಒಟ್ಟು ಒಂದು 15-20 ಜೊತೆ ತೊಗೊತೀರಾ?
15 ಜೊತೆ, 2 ಜೊತೆ ತಗೊಂತಾರೆ.
12 ಜನ.
ಎಷ್ಟು 12 ಮಂದಿ ಬಂದಿದ್ದೀರಾ? ಎಲ್ಲ 12 ಜೊತೆ. ಅಂದರೆ ನಿಮಗೆಲ್ಲ ಕಡೆ ಅಲ್ಲಾಗಿರ್ಬೇಕಾ ಅಥವಾ ಚಿಕ್ಕವು ತೊಗೊತೀರಾ?
ನಾಲ್ಕಲ್ಲು.
ನಾಲ್ಕಲ್ಲು ತೊಗೊತೀರಾ? ಹಾಂ
ಸೈಜ್
ಹಾಂ ಹಾಂ.
ಎತ್ತರ ಉದ್ದ.
ಹೆಂಗಿದೆ? ಇನ್ನೂ ದನಗಳು ಬರಬೇಕು,
ಬರೋದೈತ್ರಿ.
ಇನ್ನೂ ಬರೋದಿದೆ. ಇನ್ನೂ ಸಾಯಂಕಾಲದವರೆಗೂ ನೋಡ್ತೀರಾ? ಇನ್ನು ನಾಳೆನೂ ನೋಡ್ತೀರಾ?
ನಾಳೆ ಒಂದು ದಿವಸ, ನಾಳೆ ಒಂದು ದಿವ್ಸ ನೋಡ್ತಾ ಅಂತ.
ಹಾಂ, ನೋಡ್ತಗೊಂತೀರಾ? ಹಾಂ ಹಾಂ. ಇನ್ನು ನಿಮ್ಮ ಹೆಸ್ರು ಹೇಳಿ?
ಹನುಮಂತ ಕೊಡ.
ಹನುಮಂತ ಗೌಡ. ನಿಮಗೂ ಒಂದು ಜೊತೆನಾ? ದೊಡ್ಡವು ಬೇಕಾ ಅಥವಾ ನಾಲ್ಕಲ್ಲು ಓಕೆನಾ?
ದೊಡ್ಡ ಸೈಜ್, ದೊಡ್ಡ ಸೈಜ್ ನಮ್ಗೆ.
ಹಾಂ, ದೊಡ್ಡ ಸೈಜು. ಏನು ಬೆಳಿತೀರಾ?
ನಾವು ಗೊಂಜಾಳ, ಹತ್ತಿ, ಭತ್ತ.
ಹಾಂ ಹಾಂ. ವರ್ಷಕ್ಕೊಂದು ಜೊತೆ ಚೇಂಜ್ ಮಾಡ್ತೀರಾ ಅಥವಾ ಎರಡು?
ಏನ್ರಿ, ಅದೇ 5 ವರ್ಷ ಹಿಡ್ಕೊತ 5 ವರ್ಷ.
ಹೌದಾ? ಇವಾಗ ಎಲ್ಲರೂ ಇವಾಗ ಒಂದು 10-12 ಜೊತೆ ತೊಗೊಂಡೋಗ್ತೀರಲ್ಲ, ಎಲ್ಲ ಒಂದು 2-3 ವರ್ಷ ಇಟ್ಕೊತೀರಾ ಅಥವಾ ಕೊಟ್ಬಿಡ್ತೀರಾ?
ಚೆನ್ನಾಗಿದ್ದು ಹಿಡ್ಕೊಂತವ್ರಿ. ಮಾರ್ಕೆಟ್ ಅಲ್ಲೇ ಮಾರ್ಕೆಟ್ ಹಾಕಂದ್ರೆ.
ಹಾಂ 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 ಹಾಂ. ಅದೇ ಭಾನುವಾರ ಸಂತೆಗಳು ನಡೀತಾವಲ್ಲ, ಅಲ್ಲಿ ಹೋಗ್ಬಿಡ್ತೀರಾ?
ಭಾನುವಾರ ಐತಿ.
ಹಾಂ ಹಾಂ. ಹ್ಞೂ, ಆಯ್ತು ಸರ್.